ಚಿನ್ನದ ಆಡು. ಟುನಿ ತುಂಬಾನು ಬಡವಳಾಗಿದ್ಲು. ಅವಳು ಸಿಗೋ ಕೂಲಿ ಕೆಲಸ ಮಾಡ್ಕೊಂಡು ಮನೆ ಖರ್ಚನ್ನ ನೋಡ್ಕೊಳ್ತಿದ್ಲು. ಹಾಗೇನೆ ಅವಳ ಮಗಳಾದ ಬುಜ್ಜಿನ ಅವಳು ಸ್ಕೂಲ್ ಕಲ್ಸಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಟುನಿ gubbacci ಯಾವಾಗ್ಲೂ ತರ ಬೆಳಿಗ್ಗೆನೆ ಎದ್ದು ಮನೆ ಕೆಲ್ಸ ಎಲ್ಲಾನು ಮಾಡಿ ಕೆಲ್ಸಕ್ಕೆ ಹೊರಟೋದ್ಲು. ಆದ್ರೆ ಬುಜ್ಜಿಗೆ ಸ್ಕೂಲ್ ರಜೆ ಅನ್ನೋದ್ರಿಂದ ಅವಳು ಊರಲ್ಲಿ ತಿರುಗಾಡ್ತಾ ಇದ್ಲು. ಹೀಗಿರುವಾಗ ಆ ಊರಿನ ಪಕ್ಕದಲ್ಲಿರುವ ಒಂದು ಅಡವಿಯಲ್ಲಿ ಒಂದು ಆಡು ಎರಡು ಮರಿಗಳ ಜೊತೆ ತುಂಬಾ ಸಂತೋಷವಾಗಿ ಅಲ್ಲಿ ಬಾಳ್ತಾ ಇತ್ತು. ಆವಾಗ ಆ ಅಡವಿಯಲ್ಲಿದ್ದ ಒಂದು ಹುಲಿ ಆ ಆಡು ಹಾಗೂ ಆಡು ಮರಿಗಳನ್ನ ನೋಡಿತು. ಹುಲಿನ ಆ ಆಡು ಮರಿಗಳು ಕೂಡ ನೋಡಿತು. ಹುಲಿ ಅವ್ರ ಹತ್ರ ಬರ್ತಾ ಇದ್ದಾಗ ಎಲ್ರೂ ಹೆದ್ರಿ ಒಬ್ಬೊಬ್ರು ಒಂದೊಂದ್ ಕಡೆ ಓಡ್ ಹೋದ್ರು. ಹುಲಿಯಿಂದ ಯಾರನ್ನು ಕೂಡ ಹಿಡಿಯಕ್ಕಾಗ್ಲೇ ಇಲ್ಲ. ಆದ್ರೆ ತಾಯಿ ಆಡು ಒಂದ್ ಕಡೆ, ಮರಿ ಆಡುಗಳು ಇನ್ನೊಂದ್ ಕಡೆ ಸಿಕ್ಕಾಕೊಂಡ್ರು. ಪಾಪ ಮರಿ ಆಡುಗಳು ತಾಯಿ ಕಾಣಿಸ್ತಿಲ್ಲ ಅಂತ ಅಲ್ಲೇ ತಾಯಿನ ಹುಡುಕ್ತಾ ಇದ್ರು. ಈ ಕಡೆ ತಾಯಿ ಆಡು ಕೂಡ ಮರಿಗಳನ್ನ ಹುಡುಕ್ತಾ ಇತ್ತು. ಪಾಪ ಮರಿ ಆಡುಗಳು ಅಳ್ತಾ ಇದ್ದಾಗ ಆ ಕಡೆ ಬರ್ತಾ ಇದ್ದ ಬುಜ್ಜಿ gubbacci ಅವುಗಳನ್ನ ನೋಡಿದ್ಲು.
ಈ ಕಾಡಲ್ಲಿ ಯಾರೋ ಅಳುವ ಶಬ್ದ ಕೇಳಿಸ್ತಾ ಇದೆ. ಯಾರು ಈ ಕಾಡಲ್ಲಿ ಬಂದು ಅಳ್ತಾ ಇರ್ಬೋದು? ಯಾರೋ ಗೊತ್ತಿಲ್ಲ. ಸರಿ, ಯಾರು ಅಂತ ನಾನು ಹೋಗಿ ಒಮ್ಮೆ ನೋಡ್ಕೊಂಡ್ ಬರ್ತೀನಿ.
ಹಾಗಂತ ಬುಜ್ಜಿ gubbacci ಅಡವಿಯೊಳಗಡೆ ಹೋದ್ಲು. ಆವಾಗ ಒಂದು ಮರದ ಕೆಳಗಡೆ ಎರಡು ಆಡು ಮರಿಗಳು ಅಳ್ತಾ ಇತ್ತು. ತಕ್ಷಣ ಬುಜ್ಜಿ ಆಡು ಮರಿಗಳ ಹತ್ರ ಹೋದ್ಲು.
ಆ, ಯಾರ್ ನೀವು? ಯಾಕೆ ನೀವಿಬ್ರು ಹೀಗೆ ಅಳ್ತಾ ಇದ್ದೀರಾ? ಏನಾಯ್ತು?
ಆಡು ಮರಿಗಳು ಏನು ಉತ್ತರ ಕೊಡದೆ ಹಾಗೆ ಅವಳನ್ನ ನೋಡ್ತಾ ಇತ್ತು. ಅದ ನೋಡಿದ ಬುಜ್ಜಿ ಗುಬ್ಬಚ್ಚಿಗೆ ಏನ್ ಮಾಡ್ದಂತ ಅರ್ಥ ಆಗ್ಲಿಲ್ಲ.
ಏನ್ ನೀವು ಏನು ಕೂಡ ಮಾತಾಡ್ತಾ ಇಲ್ಲ? ಏನಾದ್ರೂ ನೀವಿಬ್ರು ಮಾತಾಡಿ. ಹೌದು, ನೀವಿಬ್ರು ಯಾಕೆ ಇಲ್ಲಿ ನಿಂತಿದ್ದೀರಾ? ನೀವಿಬ್ರು ಯಾರು? ಏನಾಯ್ತು? ಸರಿ, ನನ್ ಜೊತೆಗೆ ನನ್ ಮನೆಗ್ ಬರ್ತೀರಾ?
ಬುಜ್ಜಿ ಅವಳ ಮನ್ಸಲ್ಲಿ,
ಆ, ಈ ಆಡು ಮರಿಗಳು ಏನು ಮಾತಾಡ್ತಾ ಇಲ್ಲ. ಇವುಗಳನ್ನ ಮನೆಗ್ ಕರ್ಕೊಂಡೋಗ್ತೀನಿ. ಮನೆಗ್ ಕರ್ಕೊಂಡೋಗಿ ಯಾರು ಅಂತ ಕೇಳಿದ್ರೆ ನಿಧಾನವಾಗಿ ಹೇಳ್ಬೋದು. ಇಲ್ಲದಿದ್ರೆ ಇಲ್ಲೇ ಬಿಟ್ಟೋದ್ರೆ ರಾತ್ರಿ ಸಮಯದಲ್ಲಿ ಆಮೇಲೆ ಹುಲಿ ಎಲ್ಲ ಬರುತ್ತೆ.
ಹಾಗಂತ ಅಂದ್ಕೊಂಡ್ಲು. ಆಮೇಲೆ ಆ ಆಡು ಮರಿಗಳನ್ನ ಅವಳು ಮನೆಗೆ ಕರ್ಕೊಂಡು ಹೋದ್ಲು. ಆವಾಗ್ಲೇ ಕೆಲಸ ಮುಗಿಸ್ಕೊಂಡು ಟುನಿನು ಮನೆಗ್ ಬಂದ್ಲು. ಬುಜ್ಜಿ gubbacci ಕರ್ಕೊಂಡ್ ಬಂದಿರುವ ಆಡು ಮರಿಗಳನ್ನ ನೋಡಿ ಅವಳು ಆಶ್ಚರ್ಯಪಟ್ಲು. ಪಾಪ ಆ ಮರಿಗಳು ಕೂಡ ತುಂಬಾನೇ ಹೆದರ್ತಾ ಇತ್ತು.
ಏನ್ ಬುಜ್ಜಿ, ಈ ಆಡು ಮರಿಗಳನ್ನ ಎಲ್ಲಿಂದ ಕರ್ಕೊಂಡ್ ಬರ್ತಿದೀಯಾ? ಆ ಅಮ್ಮ, ಈ ಆಡು ಮರಿಗಳು ಇಬ್ರು ಮಾತ್ರ ಕಾಡಲ್ಲಿ ಅಳ್ತಾ ಇದ್ರು, ಅದಕ್ಕೆ ಕರ್ಕೊಂಬಂದೆ. ನೀನ್ ಹೀಗೆ ಮನೆ ಕರ್ಕೊಂಬಂದಿದ್ಯಲ್ವಾ, ಅವ್ರಮ್ಮ ಅವ್ರನ್ನ ಹುಡ್ಕಲ್ವಾ?
ಅಮ್ಮ, ಇವರಿಬ್ಬರು ಅಳ್ತಾ ಇದ್ರು, ಅದಕ್ಕೇನೆ ಇವರಿಗೆ ಯಾರು ಇಲ್ಲ ಅಂತ ಮನೆ ಕರ್ಕೊಂಬಂದೆ. ಸರಿ ಸರಿ, ಆಡು ಮರಿಗಳ, ಯಾಕೆ ನೀವಿಬ್ರು ಅಳ್ತಾ ಇದ್ದೀರಾ? ನಿಮ್ಮಮ್ಮ ಎಲ್ಲೋದ್ರು?
ಹಾಗಂತ ಟುನಿ gubbacci ಆಡು ಮರಿಗಳ ಹತ್ರ ಕೇಳಿದ್ಲು. ಆವಾಗ ಮರಿಗಳು ಅಳೋದನ್ನ ನಿಲ್ಸಿ ಏನ್ ನಡೀತು ಅನ್ನೋದನ್ನ ಟುನಿ ಹತ್ರ ಹೇಳಿದ್ರು. ಅದನ್ನು ಕೇಳಿದ ಟುನಿ ಆಶ್ಚರ್ಯಪಟ್ಲು. ಅವಳು ತುಂಬಾ ಬೇಜಾರು ಮಾಡ್ಕೊಂಡ್ಲು. ಹೇಗಾದ್ರೂ ಆ ಮರಿಗಳಿಗೆ ಸಹಾಯ ಮಾಡ್ಬೇಕು ಅಂತ ಅಂದ್ಕೊಂಡ್ಲು.
ನಮಗೆ ನಮ್ಮಮ್ಮ ಬೇಕು, ನಮ್ಮಮ್ಮ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅಯ್ಯೋ, ನೀವಿಬ್ರು ಅಳ್ಬೇಡಿ, ನಿಮ್ಮಮ್ಮ ಎಲ್ಲಿದ್ದಾರೆ ಅಂತ ಹುಡುಕಿ ನಿಮ್ಮಮ್ಮನ ಜೊತೆ ಬಿಡ್ತೀನಿ. ಏನೋ ಗೊತ್ತಿಲ್ಲ, ನಮ್ಮ ಅಮ್ಮ ನಮಗೆ ಸಿಗ್ಲೇ ಇಲ್ಲ. ಸರಿ ಸರಿ, ಅಳ್ಬೇಡಿ, ನಿಮ್ಮಮ್ಮನಿಗೆ ಏನೂ ಆಗಿರಲ್ಲ. ನಿಮ್ಮಮ್ಮ ಎಲ್ಲಿದ್ದಾರೆ ಅಂತ ಹುಡುಕಿ ನಿಮ್ಮಮ್ಮನ ಕರ್ಕೊಂಬರ್ತೀನಿ. ನಮ್ಮಮ್ಮನ ಬೇಗ ಕರ್ಕೊಂಬನ್ನಿ. ಸರಿ ಸರಿ, ಕರ್ಕೊಂಬರ್ತೀನಿ, ನೀವಿಬ್ರು ಇಲ್ಲೇ ಇರಿ. ನಮಗೆ ಸಹಾಯ ಮಾಡೋದಕ್ಕೆ ನಿಮಗೆ ಧನ್ಯವಾದಗಳು.
ಹಾಗೆ ಟುನಿ gubbacci ಆ ಮರಿಗಳನ್ನ ಸಮಾಧಾನ ಮಾಡಿ ತಾಯಿ ಆಡನ್ನ ಹುಡುಕೋದಕ್ಕೆ ಅವಳು ನಿರ್ಧಾರ ಮಾಡಿದ್ಲು.
ನೋಡಿದ್ರಮ್ಮ, ಈ ಆಡು ಮರಿಗಳನ್ನ ಯಾಕೆ ಕರ್ಕೊಂಬಂದೆ ಅಂತ ಹೇಳಿದ್ರಿ? ಅವುಗಳು ನಿಮ್ನ ನೋಡಿ ಧನ್ಯವಾದ ಹೇಳ್ತಾ ಇದೆ. ಆ ಸರಿ ಸರಿ ಬುಜ್ಜಿ, ಒಳ್ಳೆ ಕೆಲ್ಸನೇ ಮಾಡಿದೀಯಾ. ಆ ಅಮ್ಮ, ಇವಾಗನೇ ಸಮಾಧಾನವಾಗಿದೆ. ಸರಿ ಸರಿ, ಅವರಿಬ್ಬರನ್ನ ಚೆನ್ನಾಗ್ ನೋಡ್ಕೋ. ಆ ಅಮ್ಮ, ಅವರು ನನ್ನ ಫ್ರೆಂಡ್ಸ್, ಅದರಿಂದ ಅವ್ರನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ.
ಹಾಗೆ ಟುನಿ gubbacci ಅಡವಿಗೆ ಹೋದ್ಲು. ಈ ಕಡೆ ಬುಜ್ಜಿ ಆ ಆಡು ಮರಿಗಳಿಗೆ ಹುಲ್ಲನ್ನ ತಿನ್ನಕ್ಕೆ ಕೊಟ್ಟು ಅವುಗಳನ್ನ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಈ ಕಡೆ ಪಾಪ ಟುನಿ ಅಡವಿಲಿ ಎಲ್ಲಾ ಕಡೆನೂ ಹುಡ್ಕೋದ್ಲು. ಆದ್ರೆ ತಾಯಿ ಆಡು ಅಂತೂ ಸಿಗ್ಲೇ ಇಲ್ಲ. ತುಂಬಾನು ಹೊತ್ತಾಗ್ತಾ ಇತ್ತು.
ಪಾಪ, ಈ ಆಡು ಮರಿಗಳು ತಾಯಿಗೋಸ್ಕರ ಅಳ್ತಾ ಇದೆ. ಅದೇ ರೀತಿ ಆ ತಾಯಿ ಕೂಡ ಮಕ್ಕಳು ಏನಾದ್ರೂ ಎಲ್ಲಿಗೋದ್ರು ಅಂತ ಹುಡುಕ್ತಾ ಇರುತ್ತೆ. ಪಾಪ, ಅವರಿಗೆ ಹೇಗಾದ್ರೂ ಸಹಾಯ ಮಾಡಿ ಅವ್ರ ತಾಯಿ ಎಲ್ಲಿದ್ದಾರೆ ಅಂತ ಹುಡುಕಿ ಕೊಡ್ಬೇಕು. ಇಷ್ಟು ದೊಡ್ಡ ಕಾಡಲ್ಲಿ ಅವ್ರ ಅಮ್ಮ ಎಲ್ಲಿದ್ದಾರೆ ಅಂತ ಹೇಗೆ ಹುಡ್ಕೋದು?
ಹಾಗಂತ ಟುನಿ ಹುಡುಕ್ತಾನೆ ಇದ್ಲು. ಈ ಕಡೆ ಬುಜ್ಜಿ ಅವಳ ತಾಯಿಗೋಸ್ಕರ ಕಾಯ್ತಾ ಇದ್ಲು. ಪಾಪ ಆ ಮರಿಗಳು ಕೂಡ ತುಂಬಾನೇ ಹೆದರ್ತಾ ಇತ್ತು.
ನಮ್ಮ ಅಮ್ಮ ಸಿಕ್ಕಿದ್ರಾ? ಆ ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಅಮ್ಮನ ಹುಡ್ಕ್ಲಿಕ್ಕೆ ನಮ್ಮಮ್ಮ ಹೋಗಿದಾರಲ್ಲ, ಖಂಡಿತ ಹುಡ್ಕೊಂಡ್ ಕರ್ಕೊಂಡ್ ಬರ್ತಾರೆ. ನಾವು ಇಬ್ರು ಹುಲಿಯ ಬಾಯಿಯಿಂದ ತಪ್ಪಿಸ್ಕೊಂಡು, ಆದ್ರೆ ನಮ್ಮಮ್ಮ ತಪ್ಪಿಸ್ಕೊಂಡ್ರ ಇಲ್ವಾ ಅಂತ ಗೊತ್ತಿಲ್ಲ. ಆ ಚಿಂತೆ ಮಾಡ್ಬೇಡಿ, ನಿಮ್ಮಿಬ್ಬರಿಗೋಸ್ಕರ ನಿಮ್ಮಮ್ಮ ಕಾಯ್ತಾ ಇರ್ತಾರೆ, ಖಂಡಿತ ಬರ್ತಾರೆ. ನೀವು ತುಂಬಾ ಒಳ್ಳೆಯವರು.
ಟುನಿ gubbacci ಈ ಕಡೆ ಅಡವಿಲಿ ಎಲ್ಲಾ ಕಡೆನೂ ಹುಡುಕ್ತಾ ಇದ್ಲು. ಆವಾಗ ಒಂದ್ ಜಾಗದಲ್ಲಿ ಆ ತಾಯಿ ಆಡು ಅಳ್ತಾ ಇತ್ತು. ಆ ತಾಯಿ ಆಡನ್ನ ನೋಡಿದ ತಕ್ಷಣ ಟುನಿ ಹಮ್ಮಯ್ಯ ಅಂತ ಅಂದ್ಕೊಂಡ್ಲು. ಆ ಆಡಿನ ಹತ್ತಿರ ಹೋದ್ಲು. ಅದ್ರ ಹತ್ರ ನಡೆದ ವಿಷಯನ ಹೇಳಿದ್ಲು. ಅದನ್ನು ಕೇಳಿ ಆ ಆಡು ತುಂಬಾನೇ ಸಂತೋಷಪಟ್ಟಿತು.
ನನ್ನ ಮಕ್ಕಳಿಬ್ರು ನಿನ್ ಮನೆ ಹತ್ರ ಇದ್ದಾರಾ? ಹಾ ಹೌದು, ನೀನೇನು ಚಿಂತೆ ಮಾಡ್ಬೇಡ, ನಿನ್ನ ಮಕ್ಕಳಿಬ್ಬರು ನನ್ನ ಮನೆ ಹತ್ರನೇ ಇದ್ದಾರೆ. ನನ್ನ ಮಕ್ಕಳನ್ನ ಈ ಕಾಡೊಳಗೆ ತುಂಬಾ ಹುಡುಕಾಡ್ದೆ, ನನ್ನ ಮಕ್ಕಳನ್ನ ನೋಡದೆ ತುಂಬಾ ಭಯಪಟ್ಬಿಟ್ಟೆ. ನಿನ್ನ ಮಕ್ಕಳಿಬ್ರು ಕೂಡ ನೀನು ಸಿಕ್ಕಿಲ್ಲ ಅಂತ ತುಂಬಾ ಭಯಪಡ್ತಿದ್ರು. ಸರಿ ಬಾ, ಮನೆಗೆ ಹೋಗೋಣ.
ಹಾಗೆ ಟುನಿ gubbacci ಆ ಆಡನ್ನ ಕರ್ಕೊಂಡು ಅವಳ ಮನೆಗೆ ಬಂದ್ಲು. ತನ್ನ ಮಕ್ಕಳನ್ನು ನೋಡಿ ಆ ಆಡಂತೂ ತುಂಬಾನೇ ಸಂತೋಷಪಟ್ಟಿತ್ತು. ತಾಯಿಯನ್ನು ನೋಡಿ ಆ ಮರಿಗಳು ಕೂಡ ಸಂತೋಷದಿಂದ ತಾಯಿ ಹತ್ರ ಬಂದು ನಿಂತ್ಕೊಂಡ್ರು. ಹಾಗೆ ಅವರೆಲ್ಲರೂ ಸಂತೋಷವಾಗಿದ್ರು. ಅವರೆಲ್ಲರೂ ಸಂತೋಷವಾಗಿರೋದನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಕೂಡ ಸಂತೋಷಪಟ್ರು.
ಹೌದು, ನೀವು ಎಲ್ಲಿ ಇರ್ತೀರಾ? ನಮಗೆ ಅಂತ ಮನೆ ಏನೂ ಇಲ್ಲ, ಕಾಡಲ್ಲೇ ಇರ್ತೀವಿ. ಅಯ್ಯೋ ಹಾಗೇನಾ? ಹಾಗೆ ಇದ್ರೆ ರಾತ್ರಿ ಸಮಯದಲ್ಲಿ ತುಂಬಾ ಕಷ್ಟ ಅಲ್ವಾ? ನಾನೊಂದು ವಿಷಯ ಕೇಳಲಾ? ನಮ್ನ ನಿಮ್ ಜೊತೆನೇ ಇಟ್ಕೋತೀರಾ? ನಮಗೆ ತಿನ್ಲಿಕ್ಕೆ ಏನೂ ಕೊಡೋದ್ ಬೇಡ, ಸ್ವಲ್ಪ ಹುಲ್ಲು ಕೊಟ್ರೆ ಸಾಕು, ನಾನು ನಿಮ್ಗೆ ಹಾಲು ಕೊಡ್ತೀನಿ. ಅದು ನಿನ್ನ ಇಷ್ಟ, ನಿನಗೆ ಇಲ್ಲಿ ಇರ್ಬೇಕು ಅನ್ಸಿದ್ರೆ ಖಂಡಿತ ಇರ್ಬೋದು, ಹೋಗ್ಬೇಕು ಅನ್ಸಿದ್ರೆ ಹೋಗುವಾಗ ಹೇಳ್ಬಿಟ್ಟೋಗು. ಹಾಗಾದ್ರೆ ನಾವು ಇಲ್ಲೇ ಇರ್ತೀವಾ? ಹೌದು ಚೆನ್ನು, ನಾವು ಇಲ್ಲೇ ಇರ್ತೀವಿ. ಹಾಗಾದ್ರೆ ಬುಜ್ಜಿ ಜೊತೆ ನಾವೆಲ್ಲರೂ ಚೆನ್ನಾಗಿ ಆಟ ಆಡ್ಕೊಂಡಿರ್ಬೋದು.
ಹಾಗೆ ಮಕ್ಕಳು ತುಂಬಾನೇ ಖುಷಿಯಾದ್ರು. ದೊಡ್ಡೋರು ಕೂಡ ಮಕ್ಕಳನ್ನ ನೋಡಿ ಖುಷಿಯಾದ್ರು.
ಐ, ನನಗೆ ಆಟ ಆಡ್ಲಿಕ್ಕೆ ಇಬ್ರು ಫ್ರೆಂಡ್ಸ್ ಸಿಕ್ಕಿದ್ದಾರೆ. <laughs> ಸರಿ ಬುಜ್ಜಿ, ಅದಕ್ಕೆ ಅಂತ ಶಾಲೆಗೆ ಹೋಗದೆ ಮನೇಲಿ ಮಾತ್ರ ಇರ್ಬೇಡ. ಬೆಳಿಗ್ಗೆ ಸ್ಕೂಲಿಗೆ ಹೋಗಿ ಸಂಜೆ ಮನೆಗೆ ಬರ್ತೀನಲ್ವಾ? ಆಡುಮರಿಗಳ, ನೀವು ಆ ಗುಡಿಸಲಲ್ಲೇ ಇರಿ. ಆ ಸರಿ, ಅಲ್ಲೇ ಇರ್ತೀವಿ. ನನ್ನ ಮನೆ ತುಂಬಾ ಚಿಕ್ಕದು, ಅದಕ್ಕೇನೆ.
ಹಾಗೆ ಆ ಆಡಿಗೆ ಟುನಿಯ ಪರಿಸ್ಥಿತಿ ಅರ್ಥ ಆಯಿತು. ಆಮೇಲೆ ಟುನಿ ಹಾಗೂ ಬುಜ್ಜಿ ಇಬ್ರು ಮನೆಯೊಳಗಡೆ ಹೋದ್ರು. ಆ ಆಡು ತನ್ನ ಮರಿಗಳ ಜೊತೆ ಪಾಕದಲ್ಲಿ ಇತ್ತು. ಹೀಗಿರುವಾಗ ರಾತ್ರಿ ಸಮಯ ಆಯಿತು. ಆವಾಗ ಆ ಆಡು ಮೆಲ್ಲೆ ಮೆಲ್ಲೆ ಬಂಗಾರದ ಬಣ್ಣಕ್ಕೆ ಬದಲಾಗ್ತಿತ್ತು. ಆಡು ಅದ್ರ ಮನ್ಸಲ್ಲಿ,
ನಾನು ರಾತ್ರಿಯಲ್ಲಿ ಚಿನ್ನವಾಗಿ ಬದಲಾಗಿ ಚಿನ್ನದ ಹಾಲನ್ನು ಕೊಡ್ತೀನಿ ಅಂತ ಅವರಿಗೆ ಗೊತ್ತಿಲ್ಲ. ಪಾಪ ಅವರು ನನ್ನನ್ನು ಕಾಪಾಡಿದ್ರು. ಅವರು ಕಷ್ಟದಲ್ಲಿ ಇರಬಾರ್ದು. ನಾನು ಕೊಡುವ ಚಿನ್ನದ ಹಾಲನ್ನು ಮಾರಿ ಅವರು ಶ್ರೀಮಂತರಾಗಬೇಕು.
ಹಾಗಂತ ಆ ಆಡು ಅದ್ರ ಮನ್ಸಲ್ಲಿ ಅಂದ್ಕೊಳ್ತಾ ಇತ್ತು. ಆವಾಗ್ಲೇ ಸ್ವಲ್ಪ ಸಮಯದಲ್ಲಿ ಟುನಿ gubbacci ಹಾಲ್ ಕರೀದಕ್ಕೋಸ್ಕರ ಅಲ್ಲಿಗೆ ಬಂದ್ಲು. ಆವಾಗ ಆ ಆಡು ಬಂಗಾರದ ಬಣ್ಣದಲ್ಲಿರೋದನ್ನ ನೋಡಿ ಆಶ್ಚರ್ಯಪಟ್ಲು. ಆದ್ರೆ ಯಾವುದೇ ಪ್ರಶ್ನೆನೇ ಕೇಳದೆ ಅವಳು ಹಾಲ್ ಕರೆದ್ಲು. ಆವಾಗ್ಲೇ ಬುಜ್ಜಿ gubbacci ಅಲ್ಲಿಗೆ ಬಂತು. ಆವಾಗ ಆ ಆಡು ಚಿನ್ನದ ಹಾಲನ್ನ ಕೊಟ್ಟಿತು. ಚಿನ್ನದ ಹಾಲನ್ನು ನೋಡಿ ಟುನಿ ಬುಜ್ಜಿ ಇಬ್ರು ಕೂಡ ಆಶ್ಚರ್ಯಪಟ್ರು.
ಅರೆ, ಇದೇನು ಚಿನ್ನದ ಹಾಲು ಬರ್ತಾ ಇದೆ? ನಾನು ಬೆಳಿಗ್ಗೆ ನೋಡುವಾಗ ನೀನ್ ಚೆನ್ನಾಗಿ ತಾನೇ ಇದ್ದೆ, ಈಗ ಚಿನ್ನವಾಗಿ ಮಿಂಚ್ತಾ ಇದ್ದೀಯಾ? ಈ ಹಾಲು ನಿಜವಾಗ್ಲೂ ಚಿನ್ನನೇ. ಇದನ್ನು ಮಾರ್ಕೊಳ್ಳಿ, ಚೆನ್ನಾಗಿ ಹಣ ಬರುತ್ತೆ.
ಆಡು ಅದ್ರ ಬಗ್ಗೆ ಹೇಳಿತು. ಟುನಿ ಬುಜ್ಜಿ ಇಬ್ರು ಅದನ್ ಕೇಳಿ ತುಂಬಾ ಆಶ್ಚರ್ಯಪಟ್ರು.
ಹಾಗಾದ್ರೆ ನನ್ ಕಷ್ಟ ಎಲ್ಲ ಹೋಗ್ಬಿಡುತ್ತಾ? ನೀವು ಮಾಡಿದ ಸಹಾಯಕ್ಕೆ ನಮ್ಮ ಪ್ರತಿಫಲ, ನಮ್ಮ ಜೀವನವನ್ನೇ ನೀವು ಬದಲಾಯಿಸಿದೀರಾ.
ಹಾಗೆ ಆ ಆಡು ಕೊಟ್ಟ ಹಾಲನ್ನ ಮಾರಿ ಟುನಿ gubbacci ಹಾಗೂ ಬುಜ್ಜಿ gubbacci ದೊಡ್ಡ ಶ್ರೀಮಂತರಾದ್ರು. ಸಂತೋಷವಾಗಿ ಬಾಳ್ತಾ ಇದ್ರು. ಟುನಿ gubbacci ತುಂಬಾನೇ ಬಡವಳಾಗಿದ್ಲು. ಅವಳ ಮಗಳಾದ ಬುಜ್ಜಿ ಗುಬ್ಬಚ್ಚಿನ ಹೇಗಾದ್ರೂ ಚೆನ್ನಾಗಿ ಓದಿಸ್ಬೇಕು ಅಂತ ಅಂದ್ಕೊಳ್ತಿದ್ಲು. ಅದಕ್ಕೋಸ್ಕರನೇ ಅವಳು ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣನ ಸ್ವಲ್ಪ ಸ್ವಲ್ಪ ಕೂಡಿಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿನೂ ಚೆನ್ನಾಗಿ ಓದ್ಕೊಳ್ತಿದ್ಲು. ಯಾವಾಗ್ಲೂ ಅವಳ ಕ್ಲಾಸಲ್ಲಿ ಏನೇ ಎಕ್ಸಾಮ್ ನಡೆದ್ರೂ ಸರಿ ಅವಳೇ ಫಸ್ಟ್ ಮಾರ್ಕ್ ತಗೊಳ್ತಿದ್ಲು. ಹಾಗೆ ಚೆನ್ನಾಗಿ ಓದ್ಕೊಂಡು ಆವಾಗವಾಗ ಮನೆ ಕೆಲಸದಲ್ಲಿ ತಾಯಿಗೆ ಸಹಾಯ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಿದ್ಲು. ಹೀಗಿರುವಾಗ ಬುಜ್ಜಿ ಗುಬ್ಬಚ್ಚಿಗೆ ಸ್ಕಾಲರ್ಶಿಪ್ ಬಂದಿದ್ರಿಂದ ಟುನಿ gubbacci ತಕ್ಷಣ ಬುಜ್ಜಿ ಗುಬ್ಬಚ್ಚಿನ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಸೇರ್ಸ್ಬೇಕಂತ ಅಂದ್ಕೊಂಡ್ಲು. ಅಂದ್ಕೊಂಡ ಹಾಗೇನೆ ಸೇರ್ಸದ್ಲು. ಬುಜ್ಜಿ ಆದ್ರೆ ತುಂಬಾ ಬಡವಳು ಅನ್ನೋದ್ರಿಂದ ಅಲ್ಲಿರೋ ಎಲ್ಲಾ ಮಕ್ಕಳು ಅವಳನ್ನ ಚುಡಾಯಿಸ್ತಾ ಇದ್ರು. ಬುಜ್ಜಿ gubbacci ಪ್ರತಿದಿನ ಸ್ಕೂಲಿಗೆ ಹೋಗಿ ಅಲ್ಲಿ ಸ್ಕೂಲಲ್ಲಿ ಅವಳಿಗೇನೇ ಕಷ್ಟ ಬಂದ್ರೂ ಕೂಡ ಅದನ್ನ ಟುನಿ ಹತ್ರ ಹೇಳ್ತಿರ್ಲಿಲ್ಲ. ಯಾಕಂದ್ರೆ ಟುನಿಗೆ ಗೊತ್ತಾದ್ರೆ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾಳೆ ಅನ್ನೋದಕ್ಕೋಸ್ಕರ. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಬೆಳಿಗ್ಗೆ ಟುನಿ gubbacci ಬೇಗನೆ ಎದ್ದು ಬುಜ್ಜಿನೂ ಬೇಗನೆ ಎಬ್ಸಿ ಆಮೇಲೆ ಅವಳ ಅಡ್ಗೆ ಮಾಡಕ್ಕೆ ಹೋದ್ಲು. ಅಷ್ಟರಲ್ಲಿ ಬುಜ್ಜಿ gubbacci ರೆಡಿಯಾಗಿ ಬಂದ್ಲು. ಬುಜ್ಜಿ, ಹೊಸ ಸ್ಕೂಲ್ ಹೇಗಮ್ಮ ಇದೆ? ಅವರು ಹೇಳಿಕೊಡೋ ಪಾಠ ಎಲ್ಲಾನು ಚೆನ್ನಾಗಿ ಅರ್ಥ ಆಗ್ತಾ ಇದೆಯಾ ಇಲ್ವಾ? ಆ, ಅರ್ಥ ಆಗ್ತಾ ಇದೆಯಮ್ಮ. ಸರಿ ಬುಜ್ಜಿ, ಇವಾಗೆಲ್ಲ ಸ್ಕೂಲಿಂದ ಬಂದ್ಮೇಲೆ ಯಾಕೆ ಬೇಜಾರಲ್ಲಿ ಕೂತ್ಕೊಂಡಿರ್ತೀಯಾ? ಆ, ಏನೂ ಇಲ್ವಲ್ಲಮ್ಮ, ನಾನು ಯಾವಾಗ್ಲೂ ತರನೇ ಇರ್ತೀನಿ. ಸರಿ ಸರಿ, ತುಂಬಾ ಹೊತ್ತು ಓದ್ತಾನೆ ಇರ್ಬೇಡ, ಆಮೇಲೆ ಸುಸ್ತಾಗುತ್ತೆ. ಅರೆ, ಎಲ್ಲರೂ ಓದಕ್ ಕೇಳಿದ್ರೆ ನೀನೇನಮ್ಮ ಓದ್ಬೇಡ ಅಂತಿದೀಯಾ? ಹೆಚ್ಚಾಗಿ ಓದ್ತಾ ಇದೀಯಾ ಅಲ್ವಾ, ಅದಕ್ಕೆ ಹೇಳ್ದೆ. ಹಾಗೆ ಟುನಿ gubbacci ಅಡ್ಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಬುಜ್ಜಿ gubbacci ಟಿಫನ್ ತಗೊಂಡು ಶಾಲೆಗೆ ಹೋದ್ಲು. ಆದ್ರೆ ಕ್ಲಾಸಲ್ಲಿ ಟೀಚರ್ ಇನ್ನೂ ಬಂದಿಲ್ಲ ಅನ್ನೋದ್ರಿಂದ ಮಕ್ಕಳು ಜಾಲಿಯಾಗಿ ಮಾತಾಡ್ತಿದ್ರು. ಆದ್ರೆ ಬುಜ್ಜಿನ ಯಾರನ್ನು ಜೊತೆಗೆ ಸೇರಿಸ್ಕೊಳ್ಳೇ ಇಲ್ಲ. ಸ್ವಲ್ಪ ಸಮಯದಲ್ಲಿ ಬನ್ನು ಅವನ ಪೆನ್ಸಿಲ್ನ ಕಳ್ಕೊಂಡ. ನನ್ನ ಪೆನ್ಸಿಲ್ ಕಾಣಿಸ್ತಿಲ್ಲ, ಯಾರ್ ತೆಗ್ದಿದ್ದೋ? ನೀನು ಪೆನ್ಸಿಲ್ ತಗೊಂಡ್ ಬಂದಿಯೇನೋ? ಹಾ, ತಗೊಂಡ್ ಬಂದೆ. ಇಷ್ಟೊತ್ತು ಆಟಾಡ್ತಿದ್ವಿ ಅಲ್ವಾ, ಯಾರೋ ತೆಗ್ದಿರ್ಬೋದು. ಬೇರೆ ಯಾರೋ, ಈ ಬುಜ್ಜಿನೇ ತೆಗ್ದಿರ್ಬೇಕು. ನಾವ್ ಆಟಾಡ್ತಿದ್ದಾಗ ಅವಳು ಮಾತ್ರ ತಾನೇ ಇಲ್ಲಿದ್ದಿದ್ದು. ಅಯ್ಯೋ, ನಾನು ಆ ಥರ ಮಾಡಲ್ಲ, ನಾನು ಏನೂ ತೆಗ್ದಿಲ್ಲ. ನೀನು ಸುಳ್ಳು ಹೇಳ್ಬೇಡ. ಇವಾಗೆಲ್ಲ ಕ್ಲಾಸ್ ರೂಮಲ್ಲಿ ಏನೇನೋ ಕಾಣಿಸ್ತೇ ಹೋಗ್ತಾ ಇದೆ, ಎಲ್ಲಾನು ತೆಗಿಯೋದು ನೀನ್ ತಾನೇ? ಅರೆ, ನನಗೆ ಅವಶ್ಯಕತೆ ಇಲ್ಲ. ನಾನು ಏನ್ ಕೇಳಿದ್ರು ನಮ್ಮಮ್ಮ ನನಗೆ ಕೊಡಿಸ್ತಾರೆ.
ಟೀಚರ್ ಬರ್ಲಿ, ಇವತ್ತು ನಿನ್ಗಿದೆ ನೋಡು. ಹಾಗಂತ ಮಕ್ಕಳು ಬುಜ್ಜಿ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೋಸ್ಕರ ಕಾಯ್ತಿದ್ರು. ಆವಾಗ್ಲೇ ಚಿಚುಕಾಗಿ ಟೀಚರ್ ಕ್ಲಾಸ್ ರೂಮ್ಗೆ ಬಂದಾಗ ಬುಜ್ಜಿ ಮೇಲೆ ಎಲ್ರೂ ಕೂಡ ಕಂಪ್ಲೇಂಟ್ ಮಾಡಿದ್ರು. ಅದನ್ನ ಕೇಳಿ ಚಿಚುಕಾಗಿಗೆ ಕೋಪ ಬಂತು. ಏನ್ ಬುಜ್ಜಿ, ಏನ್ ಮಾಡಿಟ್ಟಿದೀಯಾ? ಹೀಗ್ ಮಾಡೋದ್ ತಪ್ಪಲ್ವಾ? ಅಯ್ಯೋ ಟೀಚರ್, ನಾನು ಯಾವುದೇ ತಪ್ಪನ್ನು ಮಾಡ್ಲಿಲ್ಲ. ಹ್ಮ್ ಸುಳ್ಳು ಹೇಳೋದು ಅಭ್ಯಾಸ ಆಗ್ಬಿಟ್ಟಿದೆ ನಿಂಗೆ. ಎಲ್ಲಿ ನಿನ್ ಬ್ಯಾಗ್ ತೋರ್ಸು. ತಗೊಳ್ಳಿ ಟೀಚರ್, ನನ್ನ ಬ್ಯಾಗಲ್ಲಿ ಏನೂ ಇಲ್ಲ. ಚಿಚುಕಾಗೆ ಬುಜ್ಜಿ ಗುಬ್ಬಚ್ಚಿಯ ಬ್ಯಾಗಲ್ಲಿದ್ದ ಎಲ್ಲಾನು ಹೊರಗಡೆ ತೆಗೀತು. ಅದರಲ್ಲಿ ಪೆನ್ಸಿಲ್ ಇತ್ತು. ಟೀಚರ್, ಆ ಪೆನ್ಸಿಲು ನಂದೇ. ಹಾ, ಇಲ್ಲ, ಅದು ನನ್ ಪೆನ್ಸಿಲ್. ನಮ್ಮಮ್ಮ ನನಗ್ ಕೊಡ್ಸಿದ್ರು ಟೀಚರ್. ಅವನ್ ಪೆನ್ಸಿಲ್ ಅಂತ ಹೇಳ್ತಿದ್ದಾನಲ್ವಾ? ಟೀಚರ್, ಹಾಗಾದ್ರೆ ನನ್ ಬ್ಯಾಗಲ್ಲಿ ಇನ್ನೊಂದ್ ಪೆನ್ಸಿಲ್ ಕೂಡ ಇರ್ಬೇಕು ಅಲ್ವಾ? ನಿನ್ನತ್ರ ಪೆನ್ಸಿಲ್ ಇಲ್ಲ ಅಂತ ಇವಂದನ್ನ ಎತ್ಕೊಂಡಿರ್ಬೋದು. ಬುಜ್ಜಿ, ನೀನ್ ಹೀಗ್ ಮಾಡ್ಬಾರ್ದಾಗಿತ್ತು. ನಿನ್ನಂತ ಬಡ ಮಕ್ಕಳಿಗೆ ಈ ಸ್ಕೂಲಲ್ಲಿ ಸೀಟ್ ಕೊಟ್ಟಿದ್ದೆ ದೊಡ್ಡ ತಪ್ಪು. ಈ ರೀತಿ ಕಳ್ತನ ಮಾಡೋ ಬುದ್ಧಿಯೆಲ್ಲ ನಿಮ್ಮಂತ ಬಡವ್ರಿಗೇನೆ ಇರೋದು. ಇರೋ, ಇವಾಗ್ಲೇ ಹೋಗಿ ಪ್ರಿನ್ಸಿಪಲ್ ಹತ್ರ ನಾನು ಹೇಳ್ತೀನಿ. ಹಾಗೆ ಚಿಚುಕಾಗೆ ಬುಜ್ಜಿನ ಪ್ರಿನ್ಸಿಪಲ್ ಹತ್ರ ಕರ್ಕೊಂಡು ಹೋದ್ರು. ಪ್ರಿನ್ಸಿಪಲ್ ಮಹಿಹದ್ ಹತ್ರ ಚಿಚುಕಾಗೆ ಎಲ್ಲಾನು ಹೇಳಿತು. ಮಹಿಹದ್ದಿಗೆ ಬುಜ್ಜಿ ಮೇಲೆ ತುಂಬಾನೇ ಕೋಪ ಬಂತು. ತಕ್ಷಣ ಅವಳ ತಾಯಿನ ಫೋನ್ ಮಾಡಿ ಕರ್ಸಿದ್ರು. ಟುನಿ ಗುಬ್ಬಚ್ಚಿನೂ ಸ್ಕೂಲ್ಗೆ ಬಂದ್ಲು. ಏನಾಯ್ತು ಮೇಡಮ್, ಯಾಕೆ ನನ್ನನ್ನು ಕರೆದಿದ್ದು? ಅದು ನಿಮ್ಮ ಮಗಳು ಬುಜ್ಜಿ ಸ್ಕೂಲಲ್ಲಿ ಕಳ್ತನ ಮಾಡ್ತಾ ಇದ್ದಾಳೆ. ನನ್ನ ಮಗಳು ಯಾಕೆ ಆ ರೀತಿ ಮಾಡ್ತಾಳೆ? ಅವಳು ಯಾವಾಗ್ಲೂ ಆ ರೀತಿ ಮಾಡಲ್ಲ. ನಿಮ್ಮ ಮಗಳ ಬಗ್ಗೆ ನೀವು ಹೇಳೋದಲ್ಲ, ನಮ್ಮ ಕ್ಲಾಸಲ್ಲಿರುವ ಎಲ್ಲ ಮಕ್ಕಳು ವಸ್ತುಗಳನ್ನ ಅವಳು ಕದ್ದಿದ್ದಾಳೆ. ನಾವು ಬಡವರು ಅಂತ ನೀವು ಏನ್ ಬೇಕಾದ್ರೂ ಮಾತಾಡ್ತೀರಾ ನಮ್ಮ ಬಗ್ಗೆ? ಮಹಿಹದ್ದು ಬುಜ್ಜಿ ಮೇಲೆ ಸುಮಾರು ಆರೋಪಗಳನ್ನ ಹೊರಿಸಿದ್ರು. ಅದನ್ನ ಕೇಳಿ ಟುನಿ ಬೇಜಾರ್ ಮಾಡ್ಕೊಂಡ್ಲು. ಬುಜ್ಜಿ, ನೀನು ಏನಾದ್ರೂ ತಪ್ಪು ಮಾಡಿದ್ಯಾ? ಅಮ್ಮ, ಇಲ್ಲಮ್ಮ, ಆ ಪೆನ್ಸಿಲ್ ನೀನ್ ಕೊಡ್ಸಿದ್ದು. ಪೆನ್ಸಿಲ್ ಮಾತ್ರ ಅಲ್ಲ, ನಿಮ್ ಮಗಳು ಏನೇನೋ ಕದ್ಕೊಂಡು ಇಟ್ಕೊಂಡಿದ್ದಾಳೆ. ನನ್ ಮಗಳು ನನ್ ಮನೆಯಲ್ಲಿ ಏನೂ ಕದಿಯೋದಿಲ್ಲ, ಅವಳು ಸ್ಕೂಲಲ್ಲಿ ಯಾಕೆ ಕದೀತಾಳೆ? ಹೌದಮ್ಮ, ನಾನು ಯಾವ ತಪ್ಪು ಮಾಡ್ಲಿಲ್ಲಮ್ಮ. ಹ್ಮ್, ನಿಮ್ ಮಗಳಿಗೆ ಇದೇ ರೀತಿ ನೀವು ಸಪೋರ್ಟ್ ಮಾಡ್ಕೊಂಡ್ ಬನ್ನಿ. ಇಂಥ ಮಕ್ಳನ್ನ ನಮ್ಮ ಸ್ಕೂಲಲ್ಲಿ ಸೇರ್ಸಿದ್ದು ನಾವು ಮಾಡಿದ ದೊಡ್ಡ ತಪ್ಪು. ಸೇರ್ಸಾಯ್ತಲ್ವಾ, ಬೇರೆ ದಾರಿ ಇಲ್ದೆ ಸಹಿಸ್ಕೊಳ್ತಾ ಇದ್ದೀವಿ. ಮಹಿ ಹದ್ದು ಹೇಳಿದ ಮಾತುಗಳನ್ನ ಕೇಳಿ ಟುನಿ ಗುಬ್ಬಚ್ಚಿ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಬುಜ್ಜಿ ಅಂತ ಪಾಪ ಅಳ್ತಾನೇ ಇದ್ಲು. ಹೌದು, ನೀವ್ಯಾಕೆ ಈ ತಿಂಗಳು ಫೀಸ್ ಕಟ್ಲಿಲ್ಲ? ಸ್ಕಾಲರ್ಶಿಪ್ ಹಣ ಇನ್ನೂ ಬರ್ಲಿಲ್ವಾ? ಅದು ಬರುವಾಗ ಬರ್ಲಿ, ನೀವು ಕಟ್ಬೇಕಾಗಿರೋ ಹಣನ ಯಾಕಿನ್ನೂ ಕಟ್ಲಿಲ್ಲ ಅಂತ. ಸ್ವಲ್ಪ ದಿನದಲ್ಲಿ ಹೇಗಾದ್ರೂ ನನ್ನ ಹಣ ಕೊಟ್ಬಿಡ್ತೀನಿ. ಆ ಹಣ ಬರೋ ತನಕ ಬುಜ್ಜಿನ ಕೆಳಗಡೆ ಕೂರ್ಸಿ ಟೀಚರ್.
ಯಾವ ಮಕ್ಳು ಸ್ಕೂಲ್ಗೆ ಫೀಸ್ ಕಟ್ಲಿಲ್ಲ ಅಂದ್ರೂ ಇದೇ ರೀತಿ ಮಾಡ್ತೀರಾ? ನಮ್ ಕಡೆ ಯಾವುದೇ ಮಕ್ಳು ಆ ರೀತಿ ಮಾಡೋದಿಲ್ಲಮ್ಮ, ನೀವೇ ಈ ರೀತಿ ಮಾಡ್ತಿರೋದು. ಟುನಿ gubbacci ತುಂಬಾನು ಬೇಜಾರ್ ಮಾಡ್ಕೊಂಡು ಬುಜ್ಜಿನ ಕರ್ಕೊಂಡು ಅವಳು ಮನೆಗೆ ಹೋದ್ಲು. ಪಾಪ ಟುನಿ ಬೇಜಾರ್ ಮಾಡ್ಕೊಳ್ತಿದ್ಲು. ಬಡವರು ಅನ್ನೋದ್ರಿಂದ ಎಲ್ಲ ಆರೋಪಗಳನ್ನ ನಮ್ಮ ಮೇಲೇನೆ ಹೊರಿಸ್ತಾ ಇದ್ದಾರೆ. ಪಾಪ ಬುಜ್ಜಿ ನಾಳೆ ಕೆಳಗಡೆ ಕೂತ್ಕೊಂಡ್ರೆ ಅವಳಿಗೆ ಅವಮಾನ ಆಗುತ್ತೆ. ಈ ರೀತಿ ಇವರೆಲ್ಲ ಮಾಡೋದ್ರಿಂದ ಓದೋ ಮಕ್ಳಿಗೂ ಕೂಡ ಓದೋದ್ರ ಮೇಲೆ ಆಸಕ್ತಿ ಹೋಗ್ಬಿಡುತ್ತೆ. ನಾಳೆ ಬುಜ್ಜಿ ಕೆಳಗಡೆ ಕೂರ್ಬಾರ್ದು. ಹೇಗಾದ್ರೂ ಮಾಡಿ ನಾನು ಅವಳ ಫೀಸ್ ಹಣನ ಕಟ್ಬಿಡ್ಲೇಬೇಕು ಹಾಗಂತ ಅನ್ಕೊಂಡ್ಲು. ಹಾಗೇನೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಯಾವಾಗ್ಲೂ ತರ ಬುಜ್ಜಿ ಎದ್ದು ಸ್ಕೂಲಿಗೆ ತಯಾರಾಗ್ತಾ ಇದ್ಲು. ಆದ್ರೆ ಅವಳು ತುಂಬಾನೇ ಭಯದಲ್ಲಿ ಇದ್ಲು. ಬುಜ್ಜಿ, ಬೇಗ ರೆಡಿಯಾಗಮ್ಮ. ಆ ರೆಡಿ ಆಗ್ತೀನಿ ಅಮ್ಮ, ಆದ್ರೆ ಆ ಸ್ಕೂಲಿಗೆ ಹೋಗೋದಕ್ಕೆ ನನಗೆ ಯಾಕೋ ಇಷ್ಟನೇ ಇಲ್ಲಮ್ಮ. ಯಾಕೆ ಬುಜ್ಜಿ ಹಾಗೆ ಹೇಳ್ತಾ ಇದೀಯಾ? ದಿನ ಮಕ್ಳೆಲ್ರು ಏನಾದ್ರೂ ಹೇಳ್ತಾನೆ ಇರ್ತಾರೆ. ಟೀಚರ್ಸ್ ಕೂಡ ನನ್ ಬಡವಳು ಅನ್ನೋದ್ರಿಂದ ನನ್ ಬಗ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಹ್ಮ್ ಬುಜ್ಜಿ, ಅದಕ್ಕೋಸ್ಕರ ನೀನು ಸ್ಕೂಲಿಗೆ ಹೋಗಲ್ವಾ? ಚೆನ್ನಾಗಿ ಓದಿ ಇಂಥವ್ರಿಗೆಲ್ಲ ನೀನು ಪಾಠ ಕಲ್ಸ್ಕೊಡೋದ್ ಬೇಡ್ವಾ? ಹಾಗಂತ ಟುನಿ ಬುಜ್ಜಿಗೆ ಧೈರ್ಯ ಕೊಟ್ಲು. ಹಾಗೆ ಬುಜ್ಜಿನೂ ಅವತ್ತು ಶಾಲೆಗೆ ಹೋದ್ಲು. ಆ ದಿನ ಅವಳನ್ನ ಕೆಳಗಡೆ ಕೂರ್ಸಿದ್ರು ಕೂಡ ಬುಜ್ಜಿ ಏನು ಹೇಳ್ದೆ ಕೆಳಗಡೆ ಕೂತ್ಕೊಂಡು ಪಾಠ ಕೇಳಿಸ್ಕೊಳ್ತಾ ಇದ್ಲು. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಎಜುಕೇಶನಲ್ ಮಿನಿಸ್ಟರ್ ಆದ ಲೂಸಿ ಪಾರಿವಾಳ ಆ ಸ್ಕೂಲ್ನ ನೋಡ್ಕೊಂಡು ಹೋಗೋದಕ್ಕೋಸ್ಕರ ಅಲ್ಲಿಗೆ ಬಂದ್ರು. ಅದನ್ನ ನೋಡಿ ಅವರೆಲ್ಲರೂ ತುಂಬಾನೇ ಆಶ್ಚರ್ಯಪಟ್ರು. ಲೂಸಿ ಪಾರಿವಾಳ ಏನು ಮಾತಾಡದೆ ಎಲ್ಲ ಕ್ಲಾಸ್ ರೂಮ್ಗಳಿಗೂ ಹೋಗ್ತಾ ಇತ್ತು. ಆವಾಗ ಬುಜ್ಜಿ ಕ್ಲಾಸ್ ರೂಮಲ್ಲಿ ಬುಜ್ಜಿ ಕೆಳಗಡೆ ಕೂತ್ಕೊಂಡಿರೋದನ್ನ ನೋಡಿತು. ಬುಜ್ಜಿ ಕೆಳಗಡೆ ಕೂತ್ಕೊಂಡಿರೋದನ್ನ ನೋಡಿ ಲೂಸಿ ಆಶ್ಚರ್ಯಪಟ್ಟಿತು. ಮಗು, ಎದ್ದೇಳಮ್ಮ, ಯಾಕೆ ನೀನು ಕೆಳಗಡೆ ಕೂತ್ಕೊಂಡಿದ್ಯಾ? ಆ ಅದು ಮೇಡಮ್, ಆ ಹುಡುಗಿ ಬೇರೆ ಸ್ಕೂಲಿಂದ ನಮ್ಮ ಸ್ಕೂಲಿಗೆ ಹೊಸದಾಗಿ ಜಾಯಿನ್ ಆಗಿದ್ದಾಳೆ, ಅಲ್ಲಿ ಅಭ್ಯಾಸ ಆಗಿರ್ಬೇಕೇನೋ. ಆ ಬುಜ್ಜಿ, ಯಾಕೆ ಕೆಳಗಡೆ ಕೂತ್ಕೊಂಡಿದ್ಯಾ? ಮೇಲೆ ಕೂರು. ಆದ್ರೆ ಈ ಕ್ಲಾಸ್ ಟೀಚರ್ ಇದ್ದಾರಲ್ವಾ, ಅವರಾದ್ರೂ ಕೂರ ಕೇಳ್ಬೇಕಾಗಿತ್ತು ತಾನೆ? ಸಾರಿ ಮೇಡಮ್, ನಾನು ಹೇಳಿದ್ರೆ ಕೂಡ ಅವಳು ಕೇಳಿಲ್ಲ. ಬುಜ್ಜಿ ಅವಳ ಮನ್ಸಲ್ಲಿ, ಅರೆ ಇವ್ರೆಲ್ರೂ ಈ ಮೇಡಮ್ ಹತ್ರ ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ? ತಪ್ಪು ಮಾಡಿದಿವ್ರು, ಆದ್ರೆ ತಪ್ಪೇ ಮಾಡದೇ ಇರುವ ಹಾಗೆ ಮಾತಾಡ್ತಿದ್ದಾರೆ. ಈ ಮೇಡಮ್ ಯಾರು ಅಂತ ಗೊತ್ತಿಲ್ಲ, ಆದ್ರೆ ಇವ್ರನ್ನ ನೋಡಿ ಇವ್ರೆಲ್ರೂ ಯಾಕೆ ಹೆದರ್ತಾ ಇದ್ದಾರೆ ಹಾಗಂತ ಅಂದ್ಕೊಂಡು, ಮೇಡಮ್ ನೀವು ಯಾರು? ನಾನು ಎಜುಕೇಶನಲ್ ಮಿನಿಸ್ಟರ್ ಅಮ್ಮ. ಹೌದು, ನೀನ್ ಯಾಕೆ ಕೆಳಗಡೆ ಕೂತ್ಕೊಂಡಿದ್ಯಾ? ಅದು ನಮ್ಮಮ್ಮ ಫೀಸ್ ಕಟ್ಲಿಲ್ಲ ಅಂತ ನನ್ನನ್ನ ಕೆಳಗಡೆ ಕೂರ ಕೇಳಿದ್ರು. ಅಯ್ಯೋ, ಹಣ ಕಟ್ಲಿಲ್ವಾ? ಯಾಕೆ, ಏನಾಯ್ತು? ಹಣ ಇಲ್ವಲ್ಲ ಮೇಡಮ್, ನಮ್ಮಮ್ಮ ಕೆಲ್ಸಕ್ಕೋಗಿ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ಕಟ್ತಿದ್ದಾರೆ. ಹಾಗೆ ಬುಜ್ಜಿ ಗುಬ್ಬಚ್ಚಿ ನಡೆದ ಎಲ್ಲ ವಿಷಯವನ್ನ ಲೂಸಿ ಪಾರಿವಾಳದ ಹತ್ರ ಹೇಳಿದ್ಲು. ಅದನ್ನು ಕೇಳಿ ಲೂಸಿ ಪಾರಿವಾಳಕ್ಕೆ ಬೇಜಾರಾಯ್ತು, ತುಂಬಾ ಕೋಪನೂ ಬಂತು. ಏನಿದೆಲ್ಲ, ಆ ಹುಡುಗಿ ಬಡ ಹುಡುಗಿ ಅಂತ ಈ ರೀತಿ ಎಲ್ಲ ಮಾಡ್ತೀರಾ?
ಆ ಇಲ್ಲ ಮೇಡಮ್, ಆ ಆ ಹುಡುಗಿ ತುಂಬಾ ಕೀತ್ಲೆ ಮಾಡ್ತಾಳೆ, ಅದಕ್ಕೆ. ನಿಮ್ ತಪ್ಪನ್ನ ಮುಚ್ಚಿಡಕ್ಕೆ ನೋಡ್ಬೇಡಿ, ಹಾಗೆ ಮಾಡಿದ್ರೆ ಅದು ತಪ್ಪು. ಒಂದ್ ಕಾಲದಲ್ಲಿ ನಾನು ಕೂಡ ಇದೇ ರೀತಿ ಬಡವಳೆ, ನನಗೂ ಈ ರೀತಿ ಪರಿಸ್ಥಿತಿ ಎಲ್ಲ ಬಂದಿದೆ. ಆ ಸಾರಿ ಮೇಡಮ್, ಇನ್ ಯಾವಾಗ್ಲೂ ಈ ರೀತಿ ನಡೆಯಲ್ಲ. ನನ್ನ ಹತ್ರ ಅಲ್ಲ, ಈ ಮಗುದು ಅಮ್ಮನ ಹತ್ರ ಕೇಳಿ ಸಾರಿ. ಇನ್ ಮುಂದೆ ಈ ರೀತಿ ಏನಾದ್ರೂ ನಡೀತು ಅಂತ ನನಗೆ ಗೊತ್ತಾದ್ರೆ ಆಮೇಲೆ ನಾನು ಯಾರು ಅನ್ನೋದನ್ನ ನೀವು ತಿಳ್ಕೊಳ್ತೀರಾ. ಟೀಚರ್ಗಳು ಮಕ್ಕಳಿಗೆ ಪಾಠ ಹೇಳಿಕೊಡ್ಬೇಕು, ಬಡವರು ಶ್ರೀಮಂತರು ಅನ್ನುವ ವ್ಯತ್ಯಾಸವಲ್ಲ. ಹಾಗೆ ಲೂಸಿ ಪಾರಿವಾಳ ಅವರಿಬ್ರಿಗೂ ಪಾಠ ಕಲ್ಸ್ಕೊಟ್ಟಿತ್ತು. ಮನೆಗೋದ್ಮೇಲೆ ಬುಜ್ಜಿ gubbacci ತುಂಬಾನು ಸಂತೋಷದಿಂದ ನಡೆದ ಎಲ್ಲ ವಿಷಯನ ಟುನಿ ಹತ್ರ ಹೇಳಿದ್ಲು. ಆಮೇಲೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಟುನಿನ ಕರೆದು ಟುನಿ ಹತ್ರ ಕ್ಷಮಾಪಣೆ ಕೇಳಿದ್ರು.